ಏ ದೋಸ್ತ, ಅಲ್ಲಿ ನೋಡು, ಯಾವ್ದೋ ದೊಡ್ಡದ ಆಫರ್ ಐತಿ ಅಂತ ಹೇಳತ್ತಾರ. ಆ ಲಿಂಕ್ ಕ್ಲಿಕ್ ಮಾಡಿದ್ರ ಸಾಕು ಅಂತ ಹೇಳ್ಯಾರ ನೋಡ.
ಬ್ಯಾಡ್ಲೇಪಾ, ಅದ್ಯಾಕೋ ಡೌಟ್, ಮೋಸ ಗೀಸ ಐತೇನ್ ನೋಡ.
ಯಾವ ಮೋಸನೂ ಇಲ್ಲ, ಸಮೋಸನೂ ಇಲ್ಲ. ಆ ಲಿಂಕ್ ಒತ್ತಾವನ ಸಾಕಷ್ಟು ಉಳಿತೈತಂತ, ಸಾಕಷ್ಟು ಗಳಿಸ್ಬೋದಂತ.
ಬ್ಯಾಡ್ಲೇಪಾ, ಯಾವ್ದೋ ಗೊತ್ತಿಲ್ದ ಲಿಂಕ್ ಎಲ್ಲಾ ಒತ್ತಿ ಹಣ ಕಳ್ಕೊತೀವಿ ನೋಡ, ಮುಳುಗೋಗಿದ್ದಿ.
ನೋಡ, ಕ್ಲಿಕ್ ಮಾಡಿದೆ, ಏನೂ ಆಗಿಲ್ಲ. ನಾ ಅದ್ರ ಪಂಟದನಿ, ನಾನು ಯಾರು ಯಾಮರ್ಸಕ್ ಆಗಲ್ಲ.
ಬ್ಯಾಡ್ಲೇಪಾ, ಹೇಳೋ ಮಾತ್ ಕೇಳು ಸ್ವಲ್ಪ ನಂದು.
ಏ ಹೋಗ್ಲೆ, ಬಂದ್ರೆ ಬಾ, ಬಿಟ್ರೆ ಬಿಡು. ನಾ ಹೋಗವಣ, ಕ್ಲಿಕ್ ಮಾಡವಣ. ಏ ಯಪ್ಪ, ಬಿದ್ನು.
ಮೊದ್ಲ ಬಡ್ಕೊಂಡೆ ನಿನಗ, ಗೊತ್ತಿಲ್ದ ಲಿಂಕ್ ಮೇಲೆಲ್ಲ ಕ್ಲಿಕ್ ಮಾಡಿ ಭಾಳ ಶಾಣೆ ಆಗ್ಬೇಡ ಅಂತೇಳಿ. ಕ್ಲಿಕ್ ಮಾಡಿದಿ, ಇವಾಗ ನೋಡ್ ಬಾಯ್ ಬಾಯ್ ಬಡ್ಕೊಳಂಗ ಮಾಡಿಕೊಂಡು.